ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ,
ಹಣ ಬಂದ ಹಣ ಬಂದ.
ನಾವಿವತ್ತು ಹೊರಡ್ತಾ ಇದ್ದೀವಿ ಹಾಸನಾಂಬ ದೇವಸ್ಥಾನಕ್ಕೆ.
ಹಾಸನಾಂಬ.
ನಮ್ಮ ಜೊತೆ ಇದ್ದಾರೆ ನನ್ನ ಸ್ನೇಹಿತರಾದ ಚಂದು ಅವರು, ತಮ್ಮ
ಸ್ನೇಹಿತಲ್ಲ.
ಅಣ್ಣ ಸಖತ್ ಆಕ್ಟಿಂಗ್ ಮಾಡ್ತಿದ್ದೆ ಕಣ, ಕಲಾವಿದ ಕಣ. ನಮಸ್ಕಾರ ಕಣ, ನೀನು ಬಂದು ಬಂದು ನಮಸ್ಕಾರ.
ಹಾಯ್
ತಮ್ಮ ಅಂತ ನೋಡಿ ಸ್ನೇಹಿತರೆ, ಹೇಗಿದೆ ನೀವು, ನನಗೆ ಅಣ್ಣ ಆಗಿದ್ದಾನೆ. ಇನ್ನೊಬ್ಬ ಎಷ್ಟೊತ್ತಿಗಪ್ಪ?
ಹಾಯ್ ಗಾಯ್ಸ್, ಹಾಸನಕ್ಕೆ ಹೋಗ್ತಾ ಇದೀವಿ.
Who stopped you? ನಿಮ್ಮನ್ನು ತಡೆದಿರುವವರು ಯಾರು?
ಆ್ಯಕ್ಚುಲಿ ನಾವು ಮೂರು ವರ್ಷದಿಂದ ಕಂಟಿನ್ಯೂ ಹೋಗ್ಬೇಕು ಅನ್ಕೊಂಡಿದ್ವಿ. ನನ್ನ ಮೂರನೇ ವರ್ಷ, ಅವ್ರದ್ದು ಎರಡನೇ ವರ್ಷ, ಒಳಗಿರೋದು ಫಸ್ಟ್ನೇ ವರ್ಷ. ಮೂರು ಸತಿ ಅಲ್ಲಿಗೆ ಹೋಗಿ ದೇವಸ್ಥಾನಕ್ಕೆ ಹೋಗಿ ದರ್ಶನ ಮಾಡ್ಕೊಂಬರ್ರಿ, ನೀವು ಅನ್ಕೊಂಡಿದ್ದಾಗುತ್ತೆ.
ಒಂದು ಎರಡು ಮೂರು.
ಈಗಲೂ ನಮಗೂ ಆಗ್ತಾಯಿದೆ.
ಚಂದು ಇನ್ನೂರ ಐವತ್ತೈದು ರೂಪಾಯಿ ಸ್ನೇಹಿತರೆ, ಇನ್ನೂರ ಐವತ್ತೈದು ರೂಪಾಯಿ ಟಿಕೆಟ್ ಆಗಿರೋದು ಮೂರು ಜನದಿಂದ.
ಇಲ್ಲ,
ರಾಮನಗರ ರೈಲ್ವೆ ಸ್ಟೇಷನಿಂದ ಈಗ ಹೊರಡ್ತಾ ಇದ್ದೀವಿ.
ಆಕ್ಚುಲಿ ಇದು ಪರ್ಮಿಷನ್.
ಮತ್ತೆ ಬರ್ತಿರೋದು ಸ್ನೇಹಿತರೆ, ಒಂಬತ್ತು ಗಂಟೆಗೆ ಬರಬೇಕಾಗಿದ್ದ ಟ್ರೈನು ಈಗ ಎಷ್ಟಾಗಿದೆ ಗೊತ್ತಾ?
ಹತ್ತು ಕಾಲಣ, ಹತ್ತುವರೆ ಹತ್ತುವರೆ
ಟೈಮು ಟೈಮ್ ನೋಡ್ಬೋದು ನೀವು, ಹತ್ತು ನಲವತ್ತಾಗಿದೆ. ಇನ್ನೂ ಟ್ರೈನ್ ಬಂದಿಲ್ಲ ಸ್ನೇಹಿತರೆ, ಕಾಯ್ತಾ ಇದ್ದೀವಿ. ಅಂತ ಬಂದರೆ ಸ್ನೇಹಿತರೆ, ಇವ್ನು ನನ್ನ ತಮ್ಮ ಇಲ್ಲಿ ನಿಂತ್ಕೊಂಡು ಫೋಟೋ ತೆಗಿಯೋಣ ನನ್ನ ಒಂದೆರಡು ಅಂತವನೇ.
ಥು ಥು ಥು. ನಾನು ಕಣ್ಣೆದ್ರಿಗೆ ಇದ್ರೆ ಒಂದು ಶೂಟ್ ಮಾಡಿ ಸಾಯಿಸ್ಬಿಡ್ತೀನಿ. ಇರಿಟೇಷನ್ ಇರಿಟೇಷನ್ ಕಣ್ರಿ, ಕಳ್ಸಿ ಆಚೆ. ಥು.
ಇದು ಆ್ಯಕ್ಚುಲಿ ಸ್ನೇಹಿತರೆ ಇರೋದು ಜಾತ್ರೆ.
ಸ್ನೇಹಿತರೆ, ಮೂರುವರೆ ನಾಲ್ಕು ಗಂಟೆ ಸ್ನೇಹಿತರೆ ಬೆಳಗ್ಗೆ. ಆದ್ರೂ ಜನ
ಬೆಳಗಿನ ಜಾವ ನಾಲ್ಕು ಗಂಟೆ. ಇವಾಗ ನೋಡ್ಬೋದು ನೀವು ಜನ ಯಾವ ಥರ ಇದ್ದಾರೆ ಅಂತ. ಅಪ್ಪು ಇಲ್ಲೇ ಎಲ್ಲ ಪಾಸ್ ಸಿಗೋದು, ಮುನ್ನೂರು ರೂಪಾಯಿ ಪಾಸ್ಕೋಣ. ಎಲ್ಲಿ ಅಪ್ಪು ಇಲ್ಲೇ ಮಕ ತೊಳೆಯೋನ್ ಬಾರ, ನೆಲ್ಲೆ ಇದ್ದಾವೆ ನೆಲ್ಲಿಲೆ.
ಈ ಕಡೆನೂ ಇದಾವಲ್ಲ ಬರೋ.
ನಾನು ಎಂಟ್ರಿ ನೋಡಿ.
ನಾವು ಮಕ ತೊಳೆಯೋಣ ಅಂತ ನೋಡ್ತಾ ಇದೀವಿ. ಪ್ರಸಾದ ತಗೊಂಡು ಎಲ್ಲಿ ಎಕ್ಸಿಟ್ ಅಲ್ಲಿ ಇಲ್ಲಲ್ಲೇ ಅಪ್ಪ, ನಾವು ಹೋದ್ ಸಲ ಪ್ರಸಾದ ತಿಂದಿದ್ದು ತಾನೇ, ನಾವು ಕನ್ಫ್ಯೂಸ್ ಆಗೋದ್ವಿ ಅದು ಅಂದ್ಕೊಂಡು. ಸಿಕ್ಕಾಪಟ್ಟೆ ಜನ ಇದ್ದಾರೆ ಸ್ನೇಹಿತರೆ. ಅಪ್ಪು ಇದು ಎಕ್ಸಿಟ್ ಅಲ್ಲೇ ಎಂಟ್ರಿ ಆ ಕಡೆ ಐತೆ.
ಗುಂಪು ಗುಂಪಲಿ ಗೌರಿ ಗಂಗೆ, ಬಣ್ಣ ಬಣ್ಣದ ಚಿಟ್ಟೆ ಹಂಗೆ, ನೋಡೋಕೆ ಸಾಲಾಕಿಲ್ಲ ಎರಡು ಕಣ್ಣು. ಗಂಡು ಹೈಕಳು ಬೆಪ್ಪಾದವ್ರೆ, ಬೆರಗು ಕಣ್ಣಲ್ಲಿ ನೋಡ್ತಾವ್ರೆ, ದಾವಣಿಲೆ ಬೀಸುತ್ತಾರೆ.
ಮಾಡ್ತಿರೋದಕ್ಕೆ ಜನ ಎಲ್ಲ ನಮ್ಮನ್ನೇ ನೋಡ್ತಾವ್ರೆ.
ಓ, ಇಲ್ಲೇ ಐತಲ್ಲ ದೇವಸ್ಥಾನ.
ಚಂದು ಹಾಂ ಒಂದು ನಿಮಿಷ.
ಬನ್ನಿ, ನಮ್ಮ ಅದೃಷ್ಟಕ್ಕೆ ಏನಾದ್ರೂ ಗ್ಯಾಪಲ್ಲಿ ಜಾಗ ಸಿಕ್ಕರೆ ಹೋಗ್ಬೋದು, ನೋಡೋಣ ಬನ್ನಿ. ಸಾರಿ, ನನ್ನ ತಮ್ಮ ಜಾಗ ಹುಡ್ಕೋಕೆ ಹೋಗ್ತಾವನೆ ಜನ. ಇವರು ಸ್ನೇಹಿತರೆ ಸ್ಕೌಟ್ಸ್ ಮತ್ತು ಗೈಡ್ಸು ವೀಕ್ಷಣೆ ಮಾಡೋದು, ಇಲ್ಲೆಲ್ಲ ನೀಟಾಗಿ ನೋಡ್ಕೊಳ್ಳೋದು ಅಲ್ಲ.
ಅಲ್ಲೇನು ಆಯ್ತು.
ಸ್ನೇಹಿತರೆ, ಪಾಸ್ ತೊಗೊಂಡಿದ್ದಾಯಿತು, thanks ಅಣ್ಣ. ಬನ್ನಿ ಹೋಗೋಣ. ಟಿಕೆಟ್ ಕೊಡ್ತೀನಿ, ಇಲ್ಲಿ ಟಿಕೆಟ್ ಚೆಕಿಂಗ್ ಆಗ್ತಿದೆ, ಕೊಡು.
ಮೂರು ಮೂರು. ಅಚ್ಚಾ, ಇದೆ ಒಂದು. ಎಲ್ಲಿದು?
ಸ್ಟ್ರೈಟ್ ಹೋಗು, ಅದು ಆಚೆ ಹೋದ್ಮೇಲೆ ಕೊಡ್ತಾರೆ. ಓಕೆ, ಇಲ್ಲಿಂದ ಟಿಕೆಟು ಚೆಕ್ ಮಾಡಿಸ್ಕೊಂಡು ಇದು ತೊಗೊಂಡು ಇಷ್ಟು ಕೊಟ್ಟರು, ಇದನ್ನು ತೊಗೊಂಡು ಇವಾಗ ಹೋಗ್ತಾ ಇದ್ದೀವಿ. ಇದ್ರೂ ಇರ್ಬೋದು ಲಾಡು ಪ್ರಸಾದ, ಇದನ್ನು ತೊಗೊಂಡು ಹೋಗ್ತಾ ಇದ್ದೀವಿ. ನಮ್ಮ ಅದೃಷ್ಟಕ್ಕೆ ಜನ ಕಮ್ಮಿ ಇದೆ. ಅದು ಕಮ್ಮಿ ಅನ್ನೋದಕ್ಕಿಂತ ಜನನೇ ಇಲ್ಲ ಸ್ನೇಹಿತರೆ. ನೋಡಿ, ಯಾರಾದರೂ ಬರೋರಿದ್ದರೆ ಬೆಳಗಿನ ಜಾವ ನಾಲ್ಕು ಗಂಟೆ ಐದು ಗಂಟೆ ಈ ಸಮಯದಲ್ಲಿ ಬಂದರೆ ಜನನೇ ಇರೋದಿಲ್ಲ. ಇಂಥನೊಬ್ಬ ಇರ್ತಾನೆ ನೋಡ್ಬೋದು, ಎಲ್ಲೂ ಇಲ್ಲ ಜನ. ನಾಲ್ಕು ರೌಂಡ್ ಸುಮ್ಮನೆ ಸುತ್ತಾ ಇತ್ತು. ಜೊತೇಲಿ ನಾನು ಇವನೊಬ್ಬ ಬ್ಯಾಗ್ ಹಿಡ್ಕೊಂಡು ತಗೋ ತಗೋ ಅಂತ ಹೊಡೆದಾಡ್ತಾವ್ ನನಗೆ. ಅಪ್ಪು, ಜನ ಫುಲ್ ಖಾಲಿ, ಜನ ಫುಲ್ ಖಾಲಿ ಬೆಳಗಿನ ಜಾವ.
ಹ್ಞೂ ಏಳು ಗಂಟೆ ಎಂಟು ಗಂಟೆ ಮೇಲೆ ಆದರೆ ಇದೆಲ್ಲ ಫುಲ್ ಆಗ್ತದೆ.
ಇದೇ ತುಂಬುತ್ತೇನಲ್ಲ.
ಹೌದು ಹೌದು. ಬರ್ಬೋದಿತ್ತು ಅನ್ಸುತ್ತೆ.
ನಮ್ಮ ದೃಷ್ಟಿಗೆ ಯಾರು ಕ್ಯಾಮ್ರಾ ಆಫ್ ಮಾಡು ಅಂತ ಹೇಳ್ತಾ ಇದ್ದೆ. ಒಳ್ಳೇದಾಗಲಿ, ಬ್ಯಾಗ್ ಹಾಕೊಳ್ಳಿ.
ಕಿತ್ಕೊಂಡ್ರೆ ನಲ್ವತ್ತು ಸಾವಿರ.
ರೂಪಾಯಿಗೆ ಫ್ರೀ ಟಿಕೆಟ್ ಕೊಟ್ಟು ಲಾಡು ಪ್ರಸಾದ ಕೊಡ್ತಾರೆ.
ಎಷ್ಟೆಷ್ಟೋ ಕಿಲೋಮೀಟ್ರಿಂದ ಬರ್ತಾರೆ ಫ್ರೆಂಡ್.
ಇವಾಗ ನೋಡಿದ್ರಲ್ಲ ಸ್ನೇಹಿತರೆ, ಆ ದರ್ಶನಕ್ಕೋಸ್ಕರ ನಾವು ಮೂರು ಜನ ಬರ್ತಾ ನೂರ ಎಪ್ಪತ್ತು, ಹೋಗ್ತಾ ನೂರ ಎಪ್ಪತ್ತು ಕಿಲೋಮೀಟ್ರ್ ಬಂದಿದ್ದೀವಿ ಸ್ನೇಹಿತರೆ. ಅಂತೂ ದರ್ಶನ ಆಗೋಯ್ತು. ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ಅಂತ.
ಲಾಗಲ್ಲಿ ತಗೊಳ್ಳಿ ಬ್ರೋ.
ಬನ್ನಿ, ನಿಮ್ಮ ಹೆಸ್ರು ಹೇಳಿ.
ನನ್ನ ಹೆಸರು ಲಕ್ಷ್ಮೀಕಾಂತ್.
ಏನು ಕೆಲಸ ಮಾಡ್ತಾ ಇದ್ರ ಇಲ್ಲಿ?
ಈಗ ಡ್ಯೂಟಿ ಮುಗೀತು, ಫೋಟೋ ಶೂಟ್ಗೆ ಹೋಗ್ತಿದ್ದೀವಿ. ಯಾವ ಚಾನಲ್ ಅವ್ರು ನೀವು?
ಹೌದಾ? ನಮ್ಮ Payana with harsha ಅಂತ, Payana with harsha ಅಂತ.
Payana with harsha.
ಹಾಂ, ಸಬ್ಸ್ಕ್ರೈಬ್ ಮಾಡಿ.
ಹಾಕ್ರಿ ನಾವು.
ಹಾಕ್ತೀನಿ ಹಾಕ್ತೀನಿ ಖಂಡಿತ ಹಾಕ್ತೀನಿ.
ಹಾಂ, ನಾ ಹಾಕ್ತೀರಾ?
ಓಕೆ.
ಆಯ್ತು ಕೇಳೋದು.
ಅಲ್ಲಿ ಮುನ್ನೂರು ರೂಪಾಯಿ ಪಾಸ್ ತಗೊಂಡ್ರೆ ಅದ್ರಲ್ಲಿ ಅರ್ದ್ಬಿಟ್ಟು ಅರ್ಧ ಭಾಗ ನಿಮಗೆ ಕೊಡ್ತಾರೆ, ಅದರಲ್ಲಿ ಮುನ್ನೂರು ರೂಪಾಯಿಗೆ ಲಾಡ್ ಕೊಡ್ತಾರೆ.
ಮುನ್ನೂರು ರೂಪಾಯಿ ಪಾಸ್ ತಗೊಂಡು ಲಾಡಿಂದು ಪಾಸ್ ಇರುತ್ತೆ ಈ ತರ.
ಇಲ್ಲಿ
ಇಲ್ಲಿ ಲಾಡು ಕಲೆಕ್ಟ್ ಮಾಡ್ಕೊಳ್ಳಿ.
ಇಲ್ಲಿ ಬಂದ್ಬಿಟ್ಟು ಈ ಜಾಗದಲ್ಲಿ ಲಾಡ್ ಇಸ್ಕೋಬೇಕು.
ಪ್ರಸಾದ
ಲಾಡ್ ಕೌಂಟ್ರು ಒಂದಲ್ಲ, ಸುಮಾರು ಒಂದು ನಾಲ್ಕೈದು ಇದೆ, ನೋಡ್ಬೋದು.
ಫಸ್ಟ್ ಟೈಮು
ನಾವು ಹೋದ್ ಸಲ ಫ್ರೀ ದರ್ಶನ ಮಾಡಿದ್ವಿ, ಈ ಸಲ ಮುನ್ನೂರು ರೂಪಾಯಿ ದರ್ಶನ ಮಾಡಿದೀವಿ.
ಇದು ಯಾರೇ ಟಿಕೆಟ್ ತಗೊಂಡ್ರೆ ಅವ್ರಿಗೆ ಲಾಡು ಆಫರ್ ಇರುತ್ತೆ ಜೊತೆಲಿ. ಕೆಲವೊಬ್ರು ಹಂಗೆ ಬಿಸಾಕ್ಬಿಡ್ತಾರೆ, ನೋಡ್ಕೊಂಡು ತಗೊಂಡು
ನೋಡ್ಕೊಂಡು ಅಲ್ಲಿ ನೋಡ್ಬೋದು, ಅದು ಲಾಡು ಕೊಡೋದು ಪ್ರಸಾದಕ್ಕೇನೆ.
ಅಲ್ಲಿ ಇಸ್ಕೋ ಹೋಗು.
ನನ್ ಫೋಟೋ ತಗೊಂಡು ಏನ್ ಮಾಡ್ತೀರ್ ಸಾ? ನಡ್ರಿ ನೀವು, ನಮ್ಮ ಊರಳಿಕ ನಾ ಬತ್ತೀನಂತೆ.
ಲಾಡು ಮಾರಾಟ ಕೇಂದ್ರ. ಲಾಡು ಇಸ್ಕೊಳ್ಳೋಣ ಬನ್ನಿ. ಅಣ್ಣ, ನನಗೊಂದು ಎಕ್ಸ್ಟ್ರಾ ಕೊಡಿ, ವಿಡಿಯೋ ಮಾಡ್ತಾ ಇದ್ದೀನಿ. ಬ್ಲಾಗಲ್ಲಿ ಬರ್ತೀರಾ ನೀವು? ಬೆಳ್ ಬೆಳಿಗ್ಗೆನೆ ಸ್ನೇಹಿತರೆ, ನಾಲ್ಕೂವರೆಗೇನೆ ಪ್ರಸಾದ ಕೊಡ್ತಿದಾರೆ ನೋಡಿ. ತುಂಬ ತುಂಬ ಬ್ಯಾಗಳಿಗೆ ತುಂಬು. ಯಾವ ಯಾವ ಟೈಮಲ್ಲಾದ್ರೂ ಬನ್ನಿ, ಎನಿ ಟೈಮಲ್ಲೂ ಪ್ರಸಾದ ಇರುತ್ತೆ ಸ್ನೇಹಿತರೆ.
ಇದು ಬಹಳ ಇದು ಬಹಳ ಮೋಸ ಸ್ನೇಹಿತರೆ. ಮುನ್ನೂರು ರೂಪಾಯಿ ಇಸ್ಕೊಬಿಟ್ಟು ನಮ್ಮ ಹತ್ರ ಒಂದೇ ಒಂದು ಲಾಡು ಕೊಟ್ಟವರಲ್ಲ, ಇದು ಯಾವ ನ್ಯಾಯ?
ಏ ದೇವ್ರ ಉಂಡಿಗೆ ಹೋಗುತ್ತೆ ಬಿಡ.
Thanks ಅಣ್ಣ. ಟೈಮು ಪ್ರಸಾದ
Twenty four into seven back side ಇಂದ ಓಡ್ತಾ ಇರ್ತದೆ. ಒಂದ್ಸತಿ ದೇವ್ರ ಹೆಸರು ಹೇಳ್ಕೊಂಡು ತಿನ್ಕೊಳ್ಳಿ, ಮುಂದೆ ನೋಡ್ಕೊಳ್ಳಿ.
ಆ ಕಡೆ ಬರ್ರಿ.
ಟ್ರಾವೆಲಿಂಗ್ ಇದೆಯಲ್ಲ, ಇಷ್ಟು ಲೆವೆಲ್ ನೇಚರ್, ಮಾರ್ನಿಂಗ್ ಟೈಮು ಏನಿದೆ ಸ್ನೇಹಿತರೆ, ಮಸ್ತಾಗಿದೆ ಮಾತ್ರ, ವರ್ಣಿಸೋಕೆ ಮಾತೇ ಇಲ್ಲ. ಇಲ್ಲಿ ನೋಡಿ, ನೀವು ನೋಡ್ಕೊ ಬನ್ನಿ, ಈ ವಿಡಿಯೋ ಫುಲ್ ನೋಡಿ ನೀವೇ.
ಕಳಿಸಿ ತಿಳಿಸಿ ಕೊಡುವೆ ಆಸೆಯ ನಾ ತಿಳಿಯೇ ತಿಳಿಸೋ ಬಗೆಯ ಪ್ರೀತಿ ಹೇಗೆ ಹೇಳುತ್ತಾರೋ ಜಗದಲ್ಲಿ ಹೋಗಬೇಕು ಪಾಠಕ್ಕಾಗಿ ಅವರಲ್ಲಿ.
ಹೇ ಗಗನ ಮಳೆಯ ಹರಿಸಿ ತಿಳಿಸಿ ಬಿಡುವೆ.
ಮತ್ತೆ ಭೇಟಿಯಾಗೋಣ. ನಮಸ್ಕಾರ.